ಓಂ ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಓಂ ದ್ರಾಂ ಧ್ರೀಂ ದ್ರೋಂ ಸಹ ಶುಕ್ರಾಯ ನಮಃ. ನಮಸ್ಕಾರ ವೀಕ್ಷಕರೇ, Harekrishnaa ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರಿಗೂ ಕ್ರೋಧಿ ನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಕನ್ಯಾ ರಾಶಿ ಲಗ್ನ ಯುಗಾದಿ ವರ್ಷ ಭವಿಷ್ಯ 2024 ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. 2024-25ನೇ ಸಾಲಿನ ಕನ್ಯಾ ರಾಶಿ ಲಗ್ನದವರ ವರ್ಷ ಭವಿಷ್ಯ ಹೇಗಿರುತ್ತೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಕನ್ಯಾ ರಾಶಿ ಲಗ್ನದ ವಿದ್ಯಾರ್ಥಿಗಳಿಗೆ ಈ ವರ್ಷ ಭವಿಷ್ಯ ಹೇಗಿರುತ್ತೆ ನೋಡೋಣ. ನಿಮಗೆ ನಾಲ್ಕನೇ ಮನೆ ಅಧಿಪತಿ ಗುರು 8ರಲ್ಲಿ ಒತ್ತಡ ಜಾಸ್ತಿ ಇರುತ್ತೆ, ಓದಿದ್ದು ನೆನಪಲ್ಲಿರಲ್ಲ, ಸ್ಟ್ರಗಲ್ ಜಾಸ್ತಿ ಮಾಡ್ತೀರಾ, ಓದೋದಕ್ಕೆ ರ್ಯಾಂಡಮ್ ಮೈಂಡ್ ಸೆಟ್ಟು ಅಂತ ಹೇಳ್ತೀವಿ. ಅಂದರೆ ಯಾವಾಗಂದ್ರೆ ಆವಾಗ ನಿಮಗೆ ಮೈಂಡ್ ಸೆಟ್ ಬರುತ್ತೆ, ಓದೋದಕ್ಕೆ ಆಸಕ್ತಿ ಬರುತ್ತೆ. ಲಗ್ನಾಧಿಪತಿಯೂ ಕೂಡ ಅಂದರೆ ಒಂದನೇ ಮನೆ ಅಧಿಪತಿ ಬುಧನೂ ಕೂಡ ಗುರುವಿನ ಜೊತೆ ಇರೋದ್ರಿಂದ ನಿಮ್ಮ ಮೇಲೆ ನಿಮಗೆ ಅತಿಯಾದ ಗಮನ ಇರುತ್ತೆ. ಓದೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಮೇಲೆ ನಿಮಗೆ ಹೆಚ್ಚು ಗಮನ ಕೊಡ್ತೀರಾ. ಆದರೆ engineering, technical, network engineering, mechanical ಈ ರೀತಿ ಯಾರು ಹೈಯರ್ ಸ್ಟಡೀಸ್ ಮಾಡ್ತಿರ್ತೀರ ಅವ್ರಿಗೆ ಈ ವರ್ಷ ಉತ್ತಮವಾಗಿರುತ್ತೆ ವಿದ್ಯಾಭ್ಯಾಸ. ಮತ್ತು ಯಾರ್ಯಾರು ಜಾಬಲ್ಲಿದ್ದೀರ, ಜಾಬ್ ಮಾಡ್ತಿರ್ತೀರ, ಆರನೇ ಮನೆ ಅಧಿಪತಿ 6ರಲ್ಲಿ ಮೂರನೇ ಮನೆ ಅಧಿಪತಿ ಜೊತೆ ಇರೋದ್ರಿಂದ ಹೆಚ್ಚಿನ ಪರಿಶ್ರಮ ಇರುತ್ತೆ. ಎಫರ್ಟ್ ಹಾಕಿದಾಗ ಮಾತ್ರ ನಿಮಗೆ ಜಾಬ್ನಲ್ಲಿ ಹೆಚ್ಚಿನ ವರಮಾನ ಬರ್ತಕ್ಕಂಥದ್ದು, ಲಾಭ ಆಗ್ತಕ್ಕಂಥದ್ದು. ಸ್ಮಾರ್ಟ್ ಆಗೋದ್ರಿಂದ ನಿಮಗೆ ಹೆಚ್ಚು ಲಾಭ ಇಲ್ಲ. ಕನ್ಸಲ್ಟೆನ್ಸಿ ಕೊಡೋದು, ವೀಸಾ ಪಾಸ್ಪೋರ್ಟ್ ಮಾಡಿಕೊಡೋದು, ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟ ಜಾಬ್ ಯಾರ್ಯಾರು ಮಾಡ್ತಿದ್ದೀರಾ ಅವ್ರಿಗೆ ಈ ವರ್ಷ ತುಂಬ ಉತ್ತಮವಾಗಿರುತ್ತೆ. ಕುಜ 8ನೇ ಮನೆಗೂ ಅಧಿಪತಿ, 3-8 ಕಾಂಬಿನೇಷನ್ ಬರುತ್ತೆ. ಹೆಚ್ಚು ಮಾತನಾಡೋದ್ರಿಂದ ನಿಮಗೆ ತೊಂದರೆ, ಕೋಪಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಕೊಲೀಗ್ಸ್ ಹತ್ರ ಅಥವಾ ಪಬ್ಲಿಕ್ ಹತ್ರ, ಇನ್ಯಾರ ಹತ್ರನೇ ಆಗಿರ್ಬೋದು, ಮನೇಲೇ ಆಗ್ಬೋದು, ಹೆಚ್ಚು ಮಾತಾಡೋಕ್ಕೆ ಹೋಗ್ಬೇಡಿ, ತಾಳ್ಮೆ ಕಳ್ಕೊಬೇಡಿ. ಇದರಿಂದ ನಿಮಗೆ ಜಾಬ್ಗೆ ತೊಂದರೆ ಆಗ್ಬೋದು. ಇನ್ನು ಬಿಸ್ನೆಸ್ನ ವಿಚಾರವಾಗಿ ಬಂದಾಗ 7ನೇ ಮನೆ ಅಧಿಪತಿ 8ರಲ್ಲಿ ಲಾಸ್ ಅಂತ ಹೇಳ್ತೀವಿ. ಇನ್ವೆಸ್ಟ್ ಹಾಕಿರೋ ಹಣ, ಕೊಟ್ಟಿರೋ ಹಣ ವಾಪಸ್ ಬರೋದಿಲ್ಲ. ಲಗ್ನಾಧಿಪತಿಯು 8ರಲ್ಲಿ ಗುರು ಜೊತೆ ಇರೋದ್ರಿಂದ ಈಗೋ ಕ್ಲಾಶಸ್ ಆಗ್ಬೋದು. ನೀವು ಪಾರ್ಟ್ನರಾಗಿ ಏನಾದರೂ ಬಿಸ್ನೆಸ್ ಮಾಡ್ತಿತ್ತು ಅಂತಂದಾಗ ಇನ್ವೆಸ್ಟ್ಮೆಂಟ್ ಯಾರಿಗಾದ್ರೂ ಕೊಟ್ಟಿದ್ರೆ, ದುಡ್ಡು ಯಾರಿಗಾದ್ರೂ ಕೊಟ್ಟಿದ್ರೆ ಅವ್ರ ಹತ್ರ ಸ್ವಲ್ಪ ಈಗೋ ಕ್ಲಾಶಸ್ ಆಗುತ್ತೆ, ಸ್ವಲ್ಪ ಹುಷಾರಾಗಿರಿ.
ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆಗ್ಬೋದು ಮತ್ತು ರಿಲೇಷನ್ಶಿಪ್ ಆಗ್ಬೋದು, ಅವ್ರಿಗೂ ಕೂಡ ನೀವು ದುಡ್ಡನ್ನು ಕೊಡೋದಕ್ಕೆ ಹೋಗಬೇಡಿ, ಜಗಳಗಳು ಆಗ್ಬೋದು. ರಾಹು ಶುಕ್ರ ನಿಮಗೆ 7ರಲ್ಲಿದ್ದು ಬಿಸ್ನೆಸ್ಗೆ ಉತ್ತಮ ಲಾಭ ತಂದು ಕೊಡುತ್ತೆ. ಆದರೆ ದಶಾಭುಕ್ತಿ ಮುಖ್ಯ. ದಶಾಭುಕ್ತಿಯಲ್ಲಿ ರಾಹು ಶುಕ್ರ ನಡೀತಿದ್ರೆ ಮಾತ್ರನೇ ಬಿಸ್ನೆಸ್ಸಲ್ಲಿ ನಿಮಗೆ ಲಾಭ ಇರುತ್ತೆ. ಆದರೆ 7ನೇ ಮನೆ ಅಧಿಪತಿ ಗುರು 8ರಲ್ಲಿ ಇರೋದ್ರಿಂದ ಕಷ್ಟ ಅಂತ ಹೇಳ್ಬೋದು. ಸ್ವಂತ ಉದ್ಯೋಗದಲ್ಲಿ ಯಾರ್ಯಾರು ಇರ್ತೀರ, ಲಗ್ನಾಧಿಪತಿ 8ರಲ್ಲಿ ಇರೋದ್ರಿಂದ, 7ನೇ ಮನೆ ಅಧಿಪತಿ ಗುರು ಜೊತೆ ಇರೋದ್ರಿಂದ ಇಲ್ಲೂ ಕೂಡ ಜಗಳ, ಈಗೋ ಕ್ಲಾಶಸ್ ಜಾಸ್ತಿ ತೋರಿಸ್ತಿದೆ. ಬಹಳ ದೂರದ ಜಾಗಗಳಲ್ಲಿ ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನ ಇಟ್ಕೋಬೇಕಾಗತ್ತೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಇಲ್ಲಿ ತೋರಿಸ್ತಾ ಇಲ್ಲ. ಕಾಂಬಿನೇಷನಲ್ಲಿ 178 ಕಾಂಬಿನೇಷನ್ ಬರೋದ್ರಿಂದ ದುಡ್ಡು ಹೆಚ್ಚು ಪೋಲು ಆಗುವಂತಹ ಸಾಧ್ಯತೆ ತೋರಿಸ್ತಾ ಇದೆ, ಹೆಚ್ಚು ಖರ್ಚಾಗುತ್ತೆ. ಸ್ವಂತ ಉದ್ಯೋಗಿಗಳು ಕೂಡ ದುಡ್ಡನ್ನು ಯಾರಿಗೂ ಕೊಡೋದಕ್ಕೂ ಹೋಗಬೇಡಿ ಮತ್ತು ಕಮಿಟ್ಮೆಂಟ್ನ ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡಿ. ಕುಜ ಶನಿ 6ರಲ್ಲಿ ಇರೋದು ನಿಮಗೆ ಲಾಭ ತರುತ್ತೆ, ಆದರೆ ದಶಾಭುಕ್ತಿಯನ್ನು ನೀವು ನೋಡ್ಕೋಬೇಕು. ಇನ್ನು ಮಾರ್ಕೆಟ್ನ ಕ್ಷೇತ್ರದಲ್ಲಿ ಯಾರ್ಯಾರು ಇದ್ದೀರಾ, ಮೂರನೇ ಮನೆ ಅಧಿಪತಿ 6ರಲ್ಲಿ ಇರೋದ್ರಿಂದ ನಿಮಗೆ ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಆದರೆ ನೀವು ಹೆಚ್ಚು ಜನರನ್ನು ನೀವು ರೀಚ್ ಆಗಬೇಕು, ಕಾಂಟ್ಯಾಕ್ಟ್ ಮಾಡ್ಕೋಬೇಕು, ಆಗ ನಿಮಗೆ ಲಾಭಕರ ಜಾಸ್ತಿ. ಯಾಕಂತಂದರೆ ಶನಿ ಕುಜ ಇಬ್ಬರೂ ಕೂಡ ರಾಹುವಿನ ನಕ್ಷತ್ರದಲ್ಲಿ ಇರತಕ್ಕಂಥದ್ದು. ರಾಹು 7ರಲ್ಲಿ ಸಂಪರ್ಕ, ಪಾರ್ಟ್ನರ್ಶಿಪ್ಪು, ಸೋಷಿಯಲ್ ಕಾಂಟ್ಯಾಕ್ಟ್ಸ್ ಅಂತ ಹೇಳ್ತೀವಿ. ನೀವು ಜಾಸ್ತಿ ಸೋಷಿಯಲ್ ಕಾಂಟ್ಯಾಕ್ಟ್ಸ್ ಇಟ್ಕೊಂಡಷ್ಟು ನಿಮ್ಮ ಒಂದು ಮಾರ್ಕೆಟಿಂಗ್ ಬೌಂಡ್ರಿ ಅಂತ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ, ನಿಮಗೆ ಲಾಭ ಹೆಚ್ಚು ಬರುತ್ತೆ. ಇನ್ನು ಮದುವೆ ವಿಚಾರ ಬಂದಾಗ ಯಾರ್ಯಾರು ಮದುವೆ ಆಗಬೇಕು ಅಂತ ಅನ್ಕೊಂಡಿರ್ತೀರ, 7ನೇ ಮನೆ ಅಧಿಪತಿ 8ರಲ್ಲಿ ಇರೋದ್ರಿಂದ ವಿಘ್ನಗಳು ಜಾಸ್ತಿ. ಮತ್ತೆ 1ನೇ ಮನೆ ಅಧಿಪತಿ ಅಂದರೆ ಬುಧನೂ ಕೂಡ 8ರಲ್ಲಿ ಗುರುವಿನ ಜೊತೆ ಇರೋದ್ರಿಂದ ಸೆಲ್ಫ್ ಸೆಂಟರ್ಡ್ ಆಗಿರ್ತಾರೆ, ಈಗೋ ಜಾಸ್ತಿ ಇರುತ್ತೆ, ಪ್ರೈಡ್ ನೇಚರ್ ಇರುತ್ತೆ, ಬಂದ ಸಂಬಂಧವನ್ನ ಬೇಗ ಒಪ್ಪಿಕೊಳ್ಳೋದಿಲ್ಲ. ಮದುವೆ ಆಗಿದ್ರೆ ಮದುವೆ ಜೀವನದಲ್ಲಿ ಹೆಚ್ಚಿನ ತೊಂದರೆಯನ್ನ ನೀವು ಅನುಭವಿಸಬೇಕಾಗತ್ತೆ, ಈಗೋ ಕ್ಲಾಶಸ್ ಆಗುತ್ತೆ. ಗಂಡ ಅಥವಾ ಹೆಂಡತಿಯ ಮೇಲೆ ಒಂದು ಪ್ರೈಡ್ ನೇಚರ್ ಇರುತ್ತೆ, ನಾನೇ ಹೆಚ್ಚು, ನಾನು ಹೇಳಿದ್ದ ಕರೆಕ್ಟು ಅನ್ನೋ ಒಂದು ಪ್ರೈಡ್ ನೇಚರ್ ಇರುತ್ತೆ. ಸೆಲ್ಫ್ ಸೆಂಟರ್ಡ್ ಆಗಿರ್ತಾರೆ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರ ಬಗ್ಗೆ ಮಾತ್ರನೇ ಹೆಚ್ಚಿನ ಒಂದು ಆಸಕ್ತಿ ಇರುತ್ತೆ. ಬರೀ ನಿಮ್ಮ ಬಗ್ಗೆನೇ ಹೆಚ್ಚಿನ ಗಮನವನ್ನು ಕೊಡೋದ್ರಿಂದ ನಿಮಗೆ ಅಪಾಯ. ಸ್ವಲ್ಪ ಬೇರೆಯವರ ಮನಸ್ಸನ್ನ, ಜೀವನವನ್ನ ಅರ್ಥ ಮಾಡಿಕೊಂಡು ನಡೆಯೋದ್ರಿಂದ ನಿಮ್ಮ ಒಂದು ಮದುವೆ ಜೀವನ ಸುಖಕರವಾಗಿರುತ್ತೆ.
ಕಡಲೆಕಾಳು ಹೆಸರು ಬೇಳೆಯನ್ನು ದಾನ ಮಾಡ್ಕೊಳ್ಳಿ. ಕಡಲೆಕಾಳನ್ನು ಗುರುವಾರ ಯಾವುದಾದ್ರೂ ದತ್ತಾತ್ರೇಯ, ರಾಘವೇಂದ್ರ ಗುರುಗಳ ದೇವಸ್ಥಾನಕ್ಕೆ ಹೋಗಿ ದಾನ ಮಾಡ್ಕೊಳ್ಳಿ. ಮತ್ತು ಹೆಸರು ಬೇಳೆಯನ್ನು ಬುಧವಾರದಂದು ಯಾವುದಾದ್ರೂ ವಿಷ್ಣು ಅಥವಾ ವಿಷ್ಣು ಅವತಾರ ದೇವಸ್ಥಾನಗಳಿಗೆ ಹೋಗಿ ದಾನವನ್ನು ಮಾಡ್ಕೊಳ್ಳೋದ್ರಿಂದ ಈ ಒಂದು ನೆಗೆಟಿವಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಲಕ್ಷ್ಮೀ ದೇವಿಯ ಜಪ ಆರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ಈ ವರ್ಷ ನಿಮಗೆ ಹೆಚ್ಚಿನ ಲಾಭವನ್ನು ಹಲವಾರು ಕ್ಷೇತ್ರದಲ್ಲಿ ನೀವು ಕಾಣ್ಬೋದು. ಇನ್ನು ಸಂತಾನ ಭಾಗ್ಯ ಅಂತ ಬಂದಾಗ ಐದನೇ ಮನೆ ಅಧಿಪತಿ ಆರರಲ್ಲಿ ಕುಜನ ಜೊತೆ ಸಂತಾನ ಭಾಗ್ಯ ಕಷ್ಟ ಅಂತ ಹೇಳ್ತೀವಿ. ಸಂತಾನಕಾರಕ ಗುರುವು ಕೂಡ ನಿಮಗೆ ಎಂಟರಲ್ಲಿ ಸರ್ಜರಿ ಆದರೂ ಕೂಡ ಮಕ್ಕಳಾಗೋದು ಕಷ್ಟ ಅಂತ ಹೇಳ್ತೀವಿ. ಮಕ್ಕಳಿದ್ದರೆ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಟ್ರಬಲು, ವಾತದೋಷ ಆಗುವಂತಹ ಸಾಧ್ಯತೆ ಇರುತ್ತೆ. ಬ್ಯಾಕ್ ಪೇನು, ಒತ್ತಡ ಜಾಸ್ತಿ ಆಗ್ಬೋದು, ದೀರ್ಘಕಾಲದ ಕಾಯಿಲೆಗಳು ಬಾಧೆ ಕೊಡ್ಬೋದು, ಅಂದರೆ ಬಾಧಿಸ್ಬೋದು. ಇನ್ನು ನಿಮ್ಮ ಆರೋಗ್ಯ ವಿಚಾರ ಅಂತ ಬಂದಾಗ ಸರ್ಜರಿ ಆಗುವ ಸಾಧ್ಯತೆ ಇರುತ್ತೆ. ಆರನೇ ಮನೆಯಲ್ಲಿ ಕುಜ ಶನಿ ಇಬ್ಬರು ಇರತಕ್ಕಂಥದ್ದು. ಶನಿ ಗುರುವನ್ನು ನೋಡೋದ್ರಿಂದ, ನಿಮ್ಮ ಎಂಟನೇ ಮನೆಯನ್ನು ನೋಡೋದ್ರಿಂದ ಸರ್ಜರಿ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಬುಧನನ್ನು ಕೂಡ ನೋಡೋದ್ರಿಂದ ನರ್ವ್ಗೆ ಸ್ಟ್ರೆಸ್ ಆಗ್ಬೋದು, ಮೈಗ್ರೇನ್ ರೀತಿ ಆಗ್ಬೋದು, ಮೈಗ್ರೇನ್ ಇಶ್ಯೂಸ್ ಕಾಣಿಸ್ಕೊಳ್ಬೋದು. ದೀರ್ಘಾವಧಿ ಕಾಯಿಲೆ ಇದ್ರೆ ಎಚ್ಚರ ವಹಿಸಿ, ದೀರ್ಘಾವಧಿ ಕಾಯಿಲೆ ಉಲ್ಬಣ ಆಗತ್ತೆ. ಇನ್ನು ಮನೆ ಕಟ್ಟುವ ವಿಚಾರ ಅಂತ ಬಂದಾಗ ಪಿತ್ರಾರ್ಜಿತ ಆಸ್ತಿ ನಿಮಗೆ ಲಭ್ಯವಾಗ್ಬೋದು. ಆದರೆ ನಾಲ್ಕನೇ ಮನೆ ಅಧಿಪತಿ ಎಂಟರಲ್ಲಿ ಲಗ್ನಾಧಿಪತಿ ಜೊತೆ ಇರೋದ್ರಿಂದ ಸ್ವಲ್ಪ ಈಗೋ ಕ್ಲಾಶಸ್ ಆಗ್ಬೋದು. ಅಣ್ಣ ತಮ್ಮಂದಿರು ಅಥವಾ ಸಂಬಂಧಿಕರ ಹತ್ರ ಈಗೋ ಕ್ಲಾಶಸ್ ಜಾಸ್ತಿ ತೋರಿಸ್ತಾ ಇದೆ. ಗುರು ಶುಕ್ರನ ನಕ್ಷತ್ರದಲ್ಲಿ ಇರೋದು, ಶುಕ್ರ ಏಳನೇ ಮನೆಯಲ್ಲಿ ಇರೋದ್ರಿಂದ ಥರ್ಡ್ ಪಾರ್ಟಿಯಿಂದ ನಿಮಗೇನಾದರೂ ತೊಂದರೆ ಆಗ್ಬೋದು, ದುಡ್ಡು ಸಾಲದೆ ಹೋಗ್ಬೋದು, ಶತ್ರುಗಳಿದ್ರೆ ಸ್ವಲ್ಪ ಎಚ್ಚರ ವಹಿಸಿ. ಇನ್ನು ವ್ಯಾಜ್ಯ ಕೋರ್ಟ್ ಕೇಸ್ ಅಂತ ಬಂದಾಗ ಆರನೇ ಮನೆ ಅಧಿಪತಿ ಆರರಲ್ಲೇ ಇರೋದ್ರಿಂದ ಶತ್ರುಗಳ ಮೇಲೆ ನೀವು ಜಯವನ್ನ ಸಾಧಿಸ್ತೀರಾ. ನಿಮಗೆ ಶತ್ರುಗಳ ಮೇಲೆ ಜಯ ಶತಸಿದ್ಧ. ಮೂರನೇ ಮನೆ ಅಧಿಪತಿ ಜೊತೆ ಇರೋದ್ರಿಂದ, ಅಂದ್ರೆ ಶನಿ ಕುಜ ಇಬ್ಬರು ಕೂಡ ಆರನೇ ಮನೆಯಲ್ಲಿ ಇರೋದ್ರಿಂದ ನೆಗೋಷಿಯೇಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ನೆಗೋಷಿಯೇಷನ್ ಆಗ್ಬೋದು. ಏನೇ ಮಾತುಕತೆ ನಡೆದ್ರೂ ಕೂಡ ನಿಮಗೆ ಜಯ, ನಿಮ್ಮ ಕಡೆ ಜಯ ತೋರಿಸ್ತಾ ಇದೆ. ಗೌರ್ಮೆಂಟ್ನ ವಿಚಾರ ಅಂತ ಬಂದಾಗ ನೀವು ಸ್ವಲ್ಪ ಎಚ್ಚರ ವಹಿಸಬೇಕು. ನಿಮಗೆ ಸೂರ್ಯ ವ್ಯಯಾಧಿಪತಿ ಆಗ್ತಾನೆ ಮತ್ತು ಏಳನೇ ಮನೆಯಲ್ಲಿ ರಾಹುವಿನ ಜೊತೆ ಇರೋದ್ರಿಂದ ಗೌರ್ಮೆಂಟಿಂದ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ವ್ಯಯಾಧಿಪತಿ ಸೂರ್ಯ ಏಳರಲ್ಲಿ ಇರೋದ್ರಿಂದ, ಲಗ್ನವನ್ನ ನೋಡ್ತಿರೋದ್ರಿಂದ ಪಬ್ಲಿಕ್ ವಿಚಾರ ಬಂದಾಗ, ಸಾಮಾಜಿಕ ಜೀವನ ಅಂದಾಗ ಪಬ್ಲಿಕ್ ಜೊತೆ ಸ್ವಲ್ಪ ತಾಳ್ಮೆಯಿಂದ ಸೌಹಾರ್ದತೆಯಿಂದ ನೀವು ವರ್ತನೆಯನ್ನು ಮಾಡಬೇಕಾಗತ್ತೆ. ಸ್ವಲ್ಪ ನೀವು ಯಾಮಾರಿದ್ರು ಕೋಪ ಮಾಡಿಕೊಂಡ್ರು ಕೂಡ ಎಲ್ಲರ ಮುಂದೆ ನಿಮಗೆ ಅವಮಾನ, ಬೈಗುಳ, ಜಗಳ ಆಗ್ಬೋದು.
ಪಬ್ಲಿಕ್ ವಿಚಾರದಲ್ಲಿ ಎಚ್ಚರ ವಹಿಸಿ. ಗುಂಪಿನಲ್ಲಿ ಜಾಸ್ತಿ ಸೇರೋದಕ್ಕೆ ಹೋಗಬೇಡಿ. ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು ಮಾಡೋಕ್ಕೆ ಹೋಗಬೇಡಿ, ಅದನ್ನ ಅವಾಯ್ಡ್ ಮಾಡಿ. ಡಿಪ್ರೆಷನ್ನು, ಟೈರ್ಡ್ನೆಸ್ಸು, ಆಗಾಗ ಸುಸ್ತು ಕಾಡ್ಬೋದು ಪದೇ ಪದೇ. ಆಗಲೇ ಹೇಳಿದ ಹಾಗೆ ಕಡಲೆಕಾಳು, ಹೆಸರು ಕಾಳನ್ನ ದಾನ ಮಾಡ್ಕೊಳ್ಳಿ. ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಈ ಎಲ್ಲ ಒಂದು ನೆಗೆಟಿವಿಟಿಯನ್ನು ನೀವು ಕಡಿಮೆ ಮಾಡ್ಕೋಬೋದು. ಇವಿಷ್ಟು ಕ್ರೋಧಿ ನಾಮ ಸಂವತ್ಸರದ ಯುಗಾದಿ ಹಬ್ಬದ ಕನ್ಯಾ ರಾಶಿ ಲಗ್ನದವರ ವರ್ಷ ಭವಿಷ್ಯ ಆಗಿರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ವಾಟ್ಸ್ಆ್ಯಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ದಶಾಭುಕ್ತಿ ನಡೀತಿದ್ರೆ ಮಾತ್ರನೇ ನಾನಿಲ್ಲಿ ಏನೇನೇ ವಿಶ್ಲೇಷಣೆ ಮಾಡಿರ್ತೀನಿ ಅದು ನಿಮಗಾಗುತ್ತೆ. ದಶಾಭುಕ್ತಿ ನಡೀತಿಲ್ಲ ಅಂತಂದರೆ ನಾನು ಏನೇ ಹೇಳಿದ್ರು ಕೂಡ ಅದು ಆಗೋದಿಲ್ಲ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಮಸ್ತ ಕರ್ನಾಟಕ ಜನರಿಗೆ ಮತ್ತು ಅವರ ಕುಟುಂಬಕ್ಕೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸುವ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಅಂದರೆ ತುಲಾ ಲಗ್ನ ರಾಶಿ ವರ್ಷ ಭವಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. Harekrishnaa, ಕೃಷ್ಣ ಅರ್ಪಣಮಸ್ತು.